ವರ್ಕ್ಶಾಪ್ ಯಾವಾಗ ಅಂತ ನೀವು ಕೇಳ್ತಾ ಇದ್ರಿ, ಆ ದಿನ ಈಗ ಬಂತು. ಸಂತೋಷ ನಮ್ಮದೇ ಆಯ್ಕೆ ಎನ್ನುವ ಸ್ವಯಂ ಅರಿವಿನ ಅನುಭೂತಿ ಕಾರ್ಯಕ್ರಮ ಇದೇ ಜನವರಿ 23 ಗುರುವಾರದಂದು ಬೆಂಗಳೂರಿನ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ಸಂಜೆ 3ರಿಂದ 5ರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ 9972520155, 9972520155. ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದೈಹಿಕ ಅನಾರೋಗ್ಯ ಇದ್ದಾಗ ಮಾನಸಿಕವಾದ ಕಿರಿಕಿರಿ ಆಗೋದು ಬಹಳ ಸಹಜ. ಮಾನಸಿಕವಾದಂತಹ ತೊಂದರೆ ದೇಹದ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ ಅನ್ನೋದನ್ನು ಇತ್ತೀಚೆಗೆ ವೈದ್ಯರು ಕೂಡ ಗುರುತಿಸ್ತಾರೆ, ಕೇಳ್ತಾರೆ. ಹುಷಾರಿಲ್ಲ ಅಂತ ಡಾಕ್ಟರ್ ಹತ್ರ ಹೋದರೆ ಅವರು ಕೇವಲ ದೈಹಿಕ ಪರೀಕ್ಷೆಗಳಲ್ಲದೇನೆ ಮನಸ್ಸು ಉಲ್ಲಸಿತವಾಗಿದೆಯಾ, ಮನಸ್ಸಲ್ಲಿ ಏನಾದರೂ ಒತ್ತಡ ಇದೆಯಾ, ಸ್ಟ್ರೆಸ್ ಮಾಡ್ಕೊಂಡಿದ್ದೀರಾ, ಲೈಫ್ ಸ್ಟೈಲು, ಈ ಥರದ್ದೆಲ್ಲವನ್ನು ಕೂಡ ಈಗ ಅವಲೋಕಿಸ್ಕೊಳ್ತಾ ಇದ್ದಾರೆ. ಅಂದರೆ ದೇಹಕ್ಕೂ ಮನಸ್ಸಿಗೂ ನೇರ ಸಂಬಂಧ ಇದೆ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀವಿ. ಅರ್ಥ ಮಾಡ್ಕೊಂಡಿದ್ದೇನೋ ನಿಜ, ಆದರೆ ಅದನ್ನು ಇನ್ನಷ್ಟು ಸ್ಪಷ್ಟಪಡಿಸ್ಕೊಳ್ಳೋದು ಮತ್ತು ಹೇಗೆ ಸಂಬಂಧ ಇದೆ ಅನ್ನೋದನ್ನು ಇನ್ನಷ್ಟು ಖಚಿತಪಡಿಸ್ಕೊಳ್ಳೋದು ಅದು ಕೂಡ ಬಹಳ ಮುಖ್ಯ ಅನಿಸ್ತು. ನಾನು ಯಾಕೆ ಇದನ್ನೆಲ್ಲ ಒಂದೊಂದೇ ಒಂದೊಂದೇ ಎಳೆಯಾಗಿ ಹೇಳ್ತಾ ಇದ್ದೀನಿ ಅಂದರೆ, Bharavase YouTube ನೋಡಿ ಬಹಳ ಜನ ಫೋನ್ ಮಾಡ್ತೀರಾ. ಫೋನ್ ಮಾಡಿದಾಗ ಅವ್ರು ಮೊದಲು ಹೇಳೋದು ಅವರ ದೈಹಿಕ ಸಮಸ್ಯೆಗಳ ಬಗ್ಗೆ ಹೇಳ್ಕೊಳ್ತಾರೆ. ಆದರೆ ಆ ದೈಹಿಕ ಸಮಸ್ಯೆಗಳ ಹಿಂದೆ ಇರುವಂತಹ ಅವರ ಮಾನಸಿಕ ಕ್ಲಿಷ್ಟತೆಯೋ ತೊಂದರೆಯೋ ಸಮಸ್ಯೆಯೇನೋ ಅದನ್ನು ವಿಶ್ಲೇಷಿಸ್ತಾ ಹೋದಾಗ ಆಗ ದೈಹಿಕ ಸಮಸ್ಯೆಗೆ ಕಾರಣಗಳು ಬೇರೆಯೇ ಇದೆ ಅನ್ನೋದು ಅರ್ಥವಾಗ್ತಾ ಬರುತ್ತೆ. ಇಂತಹ ಸಣ್ಣ ಸಣ್ಣ ವಿಚಾರಗಳ ಮೂಲಕವೇ ಜೀವನದಲ್ಲಿ ಗುಣಮಟ್ಟದ ಸುಧಾರಣೆ ಸಾಧ್ಯ ಅನ್ನೋದನ್ನ ನಂಬಿರುವಂತಹ Bharavase ಚಾನಲಲ್ಲಿ ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಉಷಾ ವಸ್ತಾರಿ ಅವರಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ಬಹಳ ದಿನಗಳಿಂದ ನನಗೆ ಅನಿಸ್ತಾ ಇರುವಂಥದ್ದು, ದೇಹಕ್ಕೂ ಮನಸ್ಸಿಗೂ, ದೇಹಕ್ಕೂ ನಮ್ಮ ಮನಸ್ಸಿನ ಆರೋಗ್ಯಕ್ಕೂ ಮತ್ತು ದೈಹಿಕ ಆರೋಗ್ಯಕ್ಕೂ ಮತ್ತು ನಮ್ಮ ಮನಸ್ಥಿತಿಗೂ ನೇರವಾದ ಸಂಬಂಧ ಇದೆ ಅನ್ನೋದನ್ನು ಬೇರೆ ಬೇರೆಯವರು ಹೇಳ್ತಾ ಬಂದಿದ್ದಾರೆ. ಆದರೆ ನನಗೆ ಒಬ್ಬ ನ್ಯೂರೋ ಸೈಂಟಿಸ್ಟ್ ಆಗಿ ನೀವು ಹೇಗೆ ಇದನ್ನು ನಮಗೆ ಹೆಚ್ಚು ಅರ್ಥ ಮಾಡಿಸ್ತೀರಿ, ಅದು ಬಹಳ ಮುಖ್ಯ.
ಹೌದು ಸುಧಾ, ನಮಗೆಲ್ಲರಿಗೂ ಅರಿವಾಗಿರುತ್ತೆ, ಅನುಭವಕ್ಕೂ ಬಂದಿರುತ್ತೆ, ಬಟ್ ಯಾತಕ್ಕೆ ಹೆಂಗೆ ಏನು ಅನ್ನೋದು ಗೊತ್ತಿರೋದಿಲ್ಲ. ಅದನ್ನು ಒಂದು ಸಣ್ಣ ಉದಾಹರಣೆ ಕೊಟ್ಟು ಇದರದ ವೈಜ್ಞಾನಿಕ ಹಿನ್ನೆಲೆಯನ್ನು ನೋಡೋಣ.
ಅದರ ಜೊತೆಗೆ ಮತ್ತಿನ್ನೊಂದು ತುಂಬ ಬಹಳ ಮುಖ್ಯವಾದ ಒಂದು ಅಂಶ ಇದೆ. ಬರೀ ದೇಹ ಮನಸ್ಸು ಒಂದೇ ಅಲ್ಲ, ಮತ್ತು ಇನ್ನೂ ಒಂದು ಫ್ಯಾಕ್ಟರ್ ಇದೆ. ಅದನ್ನೇನು ಅನ್ನೋದನ್ನ ನೋಡೋಣ ಅಂತೆ ಆಮೇಲೆ. ಎಲ್ಲ ಸರಿಯಾಗಿರತ್ತೆ, ಕ್ವೈಟ್ ಹೆಲ್ತಿ, ಬಟ್ ಆಫೀಸ್ಗೆ ಹೋಗುವಾಗ ಏನೋ ಒಂದು ಟೀನೇಜ್ ಮಗ ಏನೋ ಒಂದು ತೆಗಿತಾನೆ. ಅಪ್ಪನಿಗೆ ಮಗಂಗೆ ಏನೋ ಒಂದು ಸಂವಾದ ಆಗತ್ತೆ, ಸಂವಾದ ಟರ್ನ್ಸ್ ಇಂಟು ಆರ್ಗ್ಯುಮೆಂಟ್. ಆಗ ಯಾರು ಒಂದು ಸ್ವಲ್ಪ ಸೆನ್ಸಿಟಿವ್ ಆಗಿರ್ತಾರೋ ಇನ್ನೂ ಜಾಸ್ತಿ ಆಗತ್ತೆ. ಎಲ್ಲರಿಗೂ ಆಗತ್ತೆ ಇದು, ಬಟ್ ಸ್ವಲ್ಪ ಸೂಕ್ಷ್ಮವಾದವ್ರಿಗೆ ಇನ್ನೂ ಜಾಸ್ತಿ ಆಗತ್ತೆ. ಏನು ಆಫೀಸ್ ಕೊಟ್ಟೋಗ್ತಾರೆ ಅಪ್ಪ, ಬಟ್ ಹಿಂಗೆ ಯಾಕಾಯಿತು, ನಾನು ಯಾಕೆ ಅಷ್ಟು ಬೇಗ ಕೋಪ ಮಾಡಿಕೊಂಡೆ ಅವನ ಮೇಲೆ, ಅವ್ನು ಇನ್ನೂ ಚಿಕ್ಕವನು, ಇನ್ನೂ ಅರ್ಥವಾಗ್ಲಿಲ್ವಲ್ಲ, ನಾನು ಇನ್ನೊಂದು ಸ್ವಲ್ಪ ಅರ್ಥ ಮಾಡಿಸ್ಬೇಕಾಗಿತ್ತು, ಬಟ್ ನಂಗೆ ಲೇಟ್ ಆಗ್ತಾ ಇತ್ತು. ಹಿಂಗೆ ಒಂದಕ್ಕೊಂದು ಮನ್ಸು ಒಳಗಡೆ ಸೆಲ್ಫ್ ಟಾಕ್ ಆಗ್ತಾ ಇರತ್ತೆ, ಸಂಭಾಷಣೆಗಳು. ಆವತ್ತಿನ ದಿನನೇ ಏನೋ ಯಾವ ರೀಸನ್ನು ಇಲ್ದೇನೆ ಇದ್ದಕ್ಕಿದ್ದಂಗೆ ಏನೋ ಒಂದು ಸಣ್ಣ ತಲೆನೋವು ಶುರುವಾಗಿರತ್ತೆ, ಅದು ನಮಗೆ ಗೊತ್ತೇ ಆಗಿರೋದಿಲ್ಲ. ಎಷ್ಟೊಂದು ಸಲ this is what happens in daily life. ಇದು ಯಾತಕ್ಕಾಯ್ತು? ಕ್ವೈಟ್ ಹೆಲ್ತಿ, ಬಟ್ ಆ ಸಣ್ಣ ಆರ್ಗ್ಯುಮೆಂಟನ್ನು ನಾನು ಹಂಗೆ ಮಾಡಬಾರ್ದಿತ್ತು ಅಂತ ಒಂದು ಏನು ಆಗಿತ್ತು ಏನಾಗಬಾರ್ದಿತ್ತು ಅನ್ನೋದು ನಾವೇ ಕೂಲಂಕುಷವಾಗಿ ನೋಡಿದಾಗ ಗೊತ್ತಾಗತ್ತಲ್ಲ. ಆಗ ಏನಾಗುತ್ತೆ ಮನಸ್ಸಲ್ಲಿ? ಮತ್ತೆ it's all about looking things in a negative way. ಅಥವಾ ಆ argument maybe because it did not result in the way, ಇಬ್ರಿಗೂ ಸರಿಗೆ ಹೋಗೋ ಅಂಥ ಒಂದು ರಿಸಲ್ಟ್ ಬಂದಿಲ್ಲದೆ ಇದ್ದಾಗ ನ್ಯಾಚುರಲಿ ಅಪ್ಪಂಗೆ ಮನಸ್ಸಿಗೆ ಏನೋ ಒಂದು ಕಿರಿಕಿರಿ ಆಗತ್ತೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಡೀಪಾಗಿ ಯೋಚನೆ ಮಾಡಿದಾಗ ಇನ್ನೊಂದು ಫ್ಯೂ ಇಯರ್ಸ್ ಬ್ಯಾಕ್ ಆದರೆ ಪರವಾಗಿಲ್ಲ, ಈಗ ಒಂದು ಟೀನೇಜರು ಹಿಂಗೆ ಮಾಡಬಾರ್ದಿತ್ತು ಅನ್ನೋದು ಇನ್ನೂ ಒಂದು ಸ್ವಲ್ಪ ಆಳವಾಗತ್ತೆ. ಆ ಯೋಚನೆಯಿಂದಾನೇ ಒಂದು ಸಣ್ಣ ತಲೆನೋವು ಸ್ವಲ್ಪ ಜಾಸ್ತಿ ಆಗತ್ತೆ, ಮನೆಗೆ ಬರೋ ಅಷ್ಟೊತ್ತಿಗೆ ತಲೆನೋವು ಬಂದಿರತ್ತೆ. ಇದು ಯಾತಕ್ಕೆ? ಅಗೇನ್ because ಮನಸ್ಸಿಗೂ ದೇಹಕ್ಕೂ ಇರೋ ಸಂಬಂಧ ಅಂತ ಈಸಿಯಾಗಿ ಗೊತ್ತಾಗತ್ತೆ. ಈ ಸಂದರ್ಭದಲ್ಲೇ ನೋಡೋಣ ಏನಾಗತ್ತೆ, ಮನಸ್ಸಿನಲ್ಲಿ ಏನಾಗತ್ತೆ, ಬ್ರೈನಲ್ಲಿ ಏನಾಗತ್ತೆ, ದೇಹದಲ್ಲಿ ಏನಾಗತ್ತೆ ಅಂತ ಅಂದ್ಬಿಟ್ಟು. ಆ ಒಂದು ಘಟನೆ ನಾವು ಸೀರಿಯಸ್ ಆಗಿ ತಗೊಂಡಾಗ, ನಾನು ಹಂಗೆ ಮಾಡಬಾರ್ದಿತ್ತು ಅಂತ ಅಪ್ಪಂಗೆ ಅನ್ನಿಸ್ತಿದ್ದಾಗ ಆಗ ಗೊತ್ತಾಗುತ್ತೆ. ಒಂದು ನಾವೇನು ನಕಾರಾತ್ಮಕ ಆಲೋಚನೆಗಳು, ಚಿಂತನೆಗಳು ಅಂತ ಏನು ಹೇಳ್ತೀವೋ, ಎವ್ರಿ ಥಾಟ್ ಅಥವಾ ಒಂದು ಎವ್ರಿ ಭಾವನೆ, feeling, emotion, thought, it will release chemical. ಆ ಕೆಮಿಕಲ್ ಆ ಒಂದು ಹಾನಿಕಾರಕ ಕೆಮಿಕಲ್ ಆಗುತ್ತೆ. ಅದೇ ಒಂದು ಪಾಸಿಟಿವ್ ಆಗಿದ್ರೆ ಒಳ್ಳೆ ಕೆಮಿಕಲ್ಲು ಕೂಡ ರಿಲೀಸ್ ಆಗುತ್ತೆ. ಬಟ್ ಇಂಥ ಸಂದರ್ಭದಲ್ಲಿ that negative chemical that is released, it affects the body in many different ways. ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಪರಿಣಾಮ ಬೀರುತ್ತೆ.
ಸೊ ಏನು ಹೇಳ್ತಾ ಇದ್ದೀನಿ ಇಲ್ಲಿ ಅಂತಂದರೆ, ಆ ಒಂದು ಸಣ್ಣ ಘಟನೆ ಇರಬಹುದು. ಆ ಒಂದು ಸಣ್ಣ ಘಟನೆ ತುಂಬ ಸೆನ್ಸಿಟಿವ್ ಆಗಿದ್ದಾಗ it becomes a distressing event. ಆ ಡಿಸ್ಟ್ರೆಸ್ಸಿಂಗ್ ಇವೆಂಟ್ ಅದ್ರ ಜೊತೆಗೆ ನಾವು ಇನ್ನ ಬೇರೆ ಬೇರೆ ಪರಿಣಾಮಗಳು ಏನಾಗಬಹುದು ಅನ್ನೋದನ್ನು ಊಹಿಸ್ಕೋತಾನೆ ಮನಸ್ಸಿನಲ್ಲಿ ಇನ್ನೂ ಜಾಸ್ತಿ ನೆಗೆಟಿವಿಟಿ ಒಂದಕ್ಕೆ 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 ಪೂರಕವಾಗಿ. ಆಗಲೇ ಹಿಂದಿನ ವಾರ ಹೇಳಿರ್ತಾಳೆ ಹೆಂಡತಿ, ನೀವೊಂದು ಸ್ವಲ್ಪ ಹುಷಾರಾಗಿರ್ಬೇಕು, ಈಗಿನ ಕಾಲದ ಟೀನೇಜ್ ಹುಡುಗರು ಹಿಂಗಲ್ಲ, ಅವನ ಗ್ರೇಡ್ಸ್ ಬಗ್ಗೆ ನೀವು ಮಾತಾಡಬೇಡಿ, ಎಷ್ಟು ಅವ್ರದ್ದು ಬೇರೆ ಸ್ಕೂಲ್ನಲ್ಲಿ ಏನೇನು ಸೂಸೈಡ್ ಅಟೆಂಪ್ಟ್ಸ್ ಆಗಿದೆ ಸ್ಟೂಡೆಂಟ್ಸ್ದು, ಇದೆಲ್ಲ ಬಂದು ಮನಸ್ಸಿನಲ್ಲಿ ಭಯ ಉಂಟಾಗಿ ಇದು ಮಾನಸಿಕ ತೊಂದರೆ ಆಗತ್ತೆ. ಇದು ಯಾತಕ್ಕೆ ಅಂತಂದರೆ ದೇಹಕ್ಕೂ ಮನಸ್ಸಿಗೂ ಇರೋ ಒಂದು ನಿಕಟವಾದ ಸಂಬಂಧ ಅಂತ ಇದು ನಮಗೆ ಅರ್ಥ ಆಗತ್ತೆ. ಇನ್ನೊಂದು ಘಟನೆ ನೋಡೋಣ. ನಮಗೆ ಎಲ್ಲ ಸರಿಯಾಗಿರತ್ತೆ, ಖುಷಿಯಿಂದ ಬೆಳಗ್ಗೆ ಎಲ್ಲ ಮನೆ ಕೆಲಸ ಮುಗಿಸಿ ತಾಯಿ ಒಂದು ಏನು ಶಾಪಿಂಗಿಗೆ ಅಂತ ಹೋಗ್ತಾಳೆ ಅಮ್ಮ. ಆಗ ಹೋಗುವಾಗ ಏನೋ ಅರ್ಜೆಂಟಲ್ಲಿ ಸ್ಕೂಟರ್ಗೆ ಸೀರೆ ಸಿಕ್ಕಾಕೊಂಡು ಸ್ಕೂಟರು ಕೂಡ ಬೀಳತ್ತೆ, ತಾನು ಬೀಳ್ತಾಳೆ. ಅಷ್ಟೊಂದು 5 ನಿಮಿಷದ ಹಿಂದೆ ಅಷ್ಟು ಚೆನ್ನಾಗಿತ್ತು ಮನಸ್ಸು. ಇದು ಒಂದು ಸಣ್ಣ ಘಟನೆಯಿಂದ ಅದು ಏನು ದೇಹಕ್ಕೆ ನೋವಾಗಿದ್ರಿಂದ ಸ್ಪ್ರೇನ್ ಆಯಿತು, ಮತ್ತೆ ಅಲ್ಲಿ ತಕ್ಷಣ ಡಾಕ್ಟರ್ ಹತ್ರ ಹೋಗ್ಲೇಬೇಕಾಗಿತ್ತು, ಇಲ್ಲದೆ ಹೋದ್ರೆ ಆಗ್ತಾ ಇರಲಿಲ್ಲ. ಇದರಿಂದ ಮನಸ್ಸು ಏನಾಗತ್ತೆ, ಓ ನೆಕ್ಸ್ಟ್ ವೀಕು ಮಕ್ಕಳಿಗೆ ಇನ್ನೆಲ್ಲೋ ಕರ್ಕೊಂಡು ಹೋಗ್ಬೇಕಾಗಿತ್ತು, ವೆಕೇಶನ್ಗೆ ಹೋಗ್ಬೇಕಾಗಿತ್ತು, ಇವಾಗ ಹಿಂಗಾಯ್ತಲ್ಲ, ನಾನು ಕ್ಯಾಸ್ಟಲ್ಲಿ ಇದ್ದೀನಿ. ಇದು ಒಂದು ಸಣ್ಣದು ದೇಹಕ್ಕೆ ಆಗಿದ್ದು ಮನಸ್ಸಿಗೆ ಎಷ್ಟು ಕಿರಿಕಿರಿ ಆಗತ್ತೆ ಅಂತಂದ್ರೆ ಅದನ್ನ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋ ತನಕ, ಗಂಡ ಬಂದು ಸಮಾಧಾನ ಮಾಡೋ ತನಕ, ಏನಂತೆ ನೀನೇನ್ ನಡಿಬೇಕಾಗಿಲ್ಲ, ನೆಕ್ಸ್ಟ್ ವೀಕ್ ವೆಕೇಶನ್ಗೆ ಹೋದ್ರೂ ಎಲ್ಲ ಆಗತ್ತೆ, ಪರವಾಗಿಲ್ಲ, ಸರಿಪಡಿಸ್ಕೊಳ್ಳೋಣ ಅಂತ ಹೇಳೋ ತನಕ ಎಷ್ಟು ಮನಸ್ಸಿಗೆ ವೇದನೆ ಆಗಿರತ್ತೆ. ಇದು ಒಂದು ದೇಹಕ್ಕೆ ಆಗಿದ್ದ ಒಂದು ಸಣ್ಣ ಘಟನೆಯಿಂದ ಮನಸ್ಸಿಗೆ ಎಷ್ಟು ಕಿರಿಕಿರಿ. ಇದರಿಂದ ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಮತ್ತೆ ಇದೇನು ಮನಸ್ಗೂ ದೇಹಕ್ಕೇನೋ ಒಂದು ಸಣ್ಣದಾಯ್ತು, ಅಲ್ಲಿ ಕ್ಯಾಸ್ಟ್ ಹಾಕಿದ್ರು, ಒಂದು ಅವತ್ತು ಪೇನ್ ಕಿಲ್ಲರ್ ಕೊಟ್ಟರು ಅದು ಸರಿ ಹೋಗುತ್ತೆ, ಏನು ದೊಡ್ಡದಲ್ಲ. ಬಟ್ ಮನಸ್ಸಿಗೆ ಮತ್ತೆ ಅಲ್ಲಿ ಮೊದಲನೇ ಎಕ್ಸಾಂಪಲ್ ಕೊಟ್ಟಂಗೆನೆ ಇಲ್ಲೂ ಮತ್ತೆ ಮನಸ್ಸಿಗೆ ನೆಗೆಟಿವ್ ಕೆಮಿಕಲ್ಸ್ ರಿಲೀಸ್ ಆಗಿ because of anxiety, because of ಆತಂಕ, ಮುಂದಿನ ವಾರ ಏನಾಗತ್ತೋ, ನನ್ನಿಂದ ಎಲ್ಲರಿಗೂ ಅಫೆಕ್ಟ್ ಆಗತ್ತಲ್ಲ, ಮತ್ತೆ ನಾನೇ ಕಾರಣನ ಆ ಒಂದೊಂದು ಎಸ್ಪೆಷಲಿ ಹೆಂಗಸರಿಗೆ ಎಷ್ಟು ಸೂಕ್ಷ್ಮ ಅಂದರೆ ಒಂದಕ್ಕೊಂದು ಕೂಡಿಸ್ಕೊಂಡು ಹೋಗ್ತೀವಿ, ನನ್ನಿಂದ ಹಿಂಗೆ ಆಗೋಯ್ತಲ್ಲ ಅಂತ. That itself leads to lot of mental anguish and anxiety. ಇದರಿಂದ ನಾವು ತುಂಬ ಚೆನ್ನಾಗಿ ತಿಳ್ಕೊಬೋದು ಮನಸ್ಸಿಗೂ ದೇಹಕ್ಕೆ ಇರೋ ಸಂಬಂಧ. ಇದು ಒಂದು ಅಕ್ಯೂಟ್ ಸರ್ಕಮ್ಸ್ಟೆನ್ಸಸ್ಗಾದರೆ, ಇನ್ನೊಂದು ಕ್ರಾನಿಕ್ ಸರ್ಕಮ್ಸ್ಟೆನ್ಸ್ ಅಂತ ತಗೊಳ್ಳೋಣ. ಮನೆಯಲ್ಲೇ ಹಿರಿಯರು ಯಾರೋ ಇರ್ತಾರೆ, ಅವ್ರಿಗೇನೋ ಒಂದು ಡಯಾಗ್ನೋಸ್ ಮಾಡ್ತಾರೆ, ಅವ್ರಿಗಿನ್ನ ಡಯಾಬಿಟೀಸ್ ಬಂದಿದೆ, ನೀವು ಸರಿಯಾಗಿರಬೇಕು, ಔಷಧಿ ತಗೋಬೇಕು, ಮತ್ತು ನ್ಯೂಟ್ರಿಷನಲ್ಲಿ ಅಥವಾ ಡಯಟಲ್ಲಿ ಸರಿಯಾಗಿರಬೇಕು ಅಂತ. ಅದು ಕೆಲವು ಸಲ ಎಲ್ಲರಿಗೂ, ಮನೆಯವ್ರಿಗೆಲ್ಲರಿಗೂ ಅಫೆಕ್ಟ್ ಆಗಿಬಿಡತ್ತೆ. ಅದು ಎಸ್ಪೆಷಲಿ ಆ ಹಿರಿಯರಿಗೆ, ಓ ನನ್ನಿಂದ ಎಲ್ಲರಿಗೂ ಅಫೆಕ್ಟ್ ಆಗ್ತಾ ಇದೆಯಲ್ಲ ಅಂತ. ಇಲ್ಲಾದರೆ ಒಂದು ಅಕ್ಯೂಟ್ ಎಕ್ಸಾಂಪಲ್ ತಗೊಂಡ್ರೆ ಅದು ಒಂದು ಸ್ವಲ್ಪ ದಿನಕ್ಕೆ ಸರಿ ಹೋಗುತ್ತೆ. ಇದು ಕ್ರಾನಿಕ್ ಎಕ್ಸಾಂಪಲ್. ಇದರಿಂದ ನನ್ನಿಂದ ಹಿಂಗೆ ಆಗ್ತಾ ಇದೆಯಲ್ಲ, ತೊಂದರೆ ಆಗ್ತಾ ಇದೆಯಲ್ಲ ಅನ್ನೋದ್ರಿಂದಾನೇ ಶುರುವಾಗತ್ತೆ. ಆ ಮನಸ್ಸಿನ ಆಂಗ್ಸೈಟಿ, ಮನಸ್ಸಿನ ಆಂಗ್ವಿಶ್ ಇದು ಒಂದು ದಿನಕ್ಕೆ ನಿಲ್ಲಲ್ಲ, ಎರಡು ದಿನಕ್ಕೆ ನಿಲ್ಲಲ್ಲ. You can imagine it continues, it becomes chronic. ಹಾಗೆ ದೇಹದೆಲ್ಲ ಸರಿಯಾಗಿದ್ರೂ ಮನೆಯಲ್ಲಿ ಯಾರಿಗೋ ಒಂದು ಇದರ್ ಸಬ್ ಕ್ಲಿನಿಕಲ್ ಡಿಪ್ರೆಷನ್ ಅನ್ಕೊಳ್ಳೋಣ, ಮಾನಸಿಕವಾದ ಕಾಯಿಲೆ, ಅದರಿಂದ ಬೇರೆಯವ್ರಿಗೂ ಎಷ್ಟು ಅವರೊಬ್ರಿಗೆ ಅಲ್ಲ ಬೇರೆಯವ್ರಿಗೂ ಅಫೆಕ್ಟ್ ಆಗತ್ತೆ. ನಾನು ಇನ್ನೊಂದು ಸ್ಟೇಜಲ್ಲಿ ತರ್ತಾ ಇದ್ದೀನಿ, ಒಂದು ಕ್ರಾನಿಕ್ ಅನ್ನೋದಕ್ಕೂ ಅಫೆಕ್ಟ್ ಆಗತ್ತೆ ಅಂತ. ಅದು ಒಂದೇ ಅಲ್ಲ, ಅವರೊಬ್ರಿಗೆ ಅಲ್ಲ, ಅದರಿಂದ ಬೇರೆಯವ್ರಿಗೂ ಅಫೆಕ್ಟ್ ಆಗತ್ತೆ ಅನ್ನೋದು ಟೂ ಆಸ್ಪೆಕ್ಟ್ಸ್. ಹೀಗಾದರೆ ಮತ್ತು ಇನ್ನೂ ಒಂದು ಹೇಳಬೇಕು ಅಂದರೆ, ಬರೀ ಮನಸ್ಸಿಗೆ ದೇಹಕ್ಕೆ ಇರೋ ಸಂಬಂಧ ಅಲ್ಲ, ಮನಸ್ಸು, ದೇಹ ಮತ್ತು ನಮ್ಮ ನಡವಳಿಕೆ, ನಮ್ಮ ಬಿಹೇವಿಯರ್.
ವರ್ಕ್ಶಾಪ್ ಯಾವಾಗ ಅಂತ ನೀವು ಕೇಳ್ತಾ ಇದ್ರಿ, ಆ ದಿನ ಈಗ ಬಂತು. ಸಂತೋಷ ನಮ್ಮದೇ ಆಯ್ಕೆ ಎನ್ನುವ ಸ್ವಯಂ ಅರಿವಿನ ಅನುಭೂತಿ ಕಾರ್ಯಕ್ರಮ ಇದೇ ಜನವರಿ 23 ಗುರುವಾರದಂದು ಬೆಂಗಳೂರಿನ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ಸಂಜೆ 3ರಿಂದ 5ರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ 9972520155, 9972520155.